ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ Bhagya Tv ಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತು ಈ ಒಂದು ವಿಡಿಯೋದಲ್ಲಿ ಜಾಮೂನ್ ಮಾಡೋದನ್ನು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಅದು ಯಾವುದೇ ರೀತಿಯಾದಂಥ ಜಾಮೂನ್ ಪೌಡ್ರನ್ನ ಉಪಯೋಗಿಸದೆ ಬರೀ ಕೋವಾದಲ್ಲೇ ನಾವು ಯಾವ ರೀತಿ ಜಾಮೂನ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಈ ರೀತಿ ಜಾಮೂನ್ ಮಾಡೋದ್ರಿಂದ ಬಹಳ ಚೆನ್ನಾಗಿರುತ್ತೆ, ಅಷ್ಟೇ ಅಲ್ಲ ಟೇಸ್ಟು ಬಹಳ ಸೂಪರಾಗಿರುತ್ತೆ. ಹಾಗಿದ್ರೆ ಜಾಮೂನ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಜಾಮೂನ್ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದ್ರ ಮೂಲಕ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. ಹಾಗಿದ್ರೆ ಜಾಮೂನ್ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳೇನು ಅಂತ ಈಗ ಇಲ್ಲಿ ನಾವು ನೋಟ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಇನ್ನೂರ ಐವತ್ತು ಗ್ರಾಮ್ನಷ್ಟು ಕೋವಾನ ತೊಗೊಂಡಿದ್ದೀವಿ. ಹಾಗೆ ಅರ್ಧ ಕೆ ಜಿಯಷ್ಟು ಸಕ್ಕರೆನ ತೊಗೊಂಡಿದ್ದೀವಿ. ಡೀಪ್ ಫ್ರೈ ಮಾಡೋದಕ್ಕೆ ಎಣ್ಣೆನ ತೊಗೊಂಡಿದ್ದೀವಿ. ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀವಿ. ಒಂದು ನಾಲ್ಕೈದು ಏಲಕ್ಕಿ ಕಾಯಿನ ತೊಗೊಂಡು ಸಕ್ಕರೆಯಲ್ಲಿ ಕುಟ್ಟಿ ಪುಡಿ ಮಾಡಿ ನಾವಿಲ್ಲಿ ತೊಗೊಂಡಿದ್ದೀವಿ. ತಿಂಡಿ ಸೋಡಾನ ಸ್ವಲ್ಪ ತೊಗೊಂಡಿದ್ದೀವಿ. ಇದಿಷ್ಟು ಜಾಮೂನ್ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಖಂಡಿತ ಈ ರೀತಿ ಜಾಮೂನ್ ಮಾಡೋದ್ರಿಂದ ಬಹಳ ಸೊಗಸಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆ ತಿನ್ನಲು ನಿಮಗೆ ರುಚಿನೂ ಬಹಳ ಸಿಗುತ್ತೆ. ಬನ್ನಿ ಆಗಿದ್ರೆ ಯಾವ ರೀತಿ ಜಾಮೂನ್ ಮಾಡ್ಬೋದು ಇದನ್ನೆಲ್ಲ ಉಪಯೋಗಿಸಿ ಅಂತ ಈಗ ನೋಡೋಣ. ಓಕೆ, ನಾವಿಲ್ಲಿ ಈಗೊಂದು ದೊಡ್ಡ ಬೌಲ್ನ ತೊಗೊಂಡಿದ್ದೀವಿ. ಈ ಬೌಲ್ಗೆ ನಾವು ಕೋವಾನ ಹಾಕ್ಕೊಳ್ತಾ ಇದ್ದೀವಿ. ಈ ಕೋವನ ಚೆನ್ನಾಗಿ ನೀವು ಪುಡಿ ಮಾಡಿ ಕಲಿಸ್ಕೋಬೇಕಾಗತ್ತೆ. ಈಗ ಕೋವನ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀವಿ. ಈಗ ಅದಕ್ಕೆ ಮೈದಾನ ಆ್ಯಡ್ ಮಾಡ್ತಾ ಇದ್ದೀವಿ. ಈಗ ಮೈದಾ ಮತ್ತು ಕೋವಾ ಎರಡು ಮಿಕ್ಸ್ ಆಗಂಗೆ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡಿ ನೀವು ಕಲಿಸ್ಕೋಬೇಕಾಗತ್ತೆ. ಕೋವಾ ಮತ್ತು ಮೈದಾ ಚೆನ್ನಾಗಿ ಬೆರಿಬೇಕು. ಈಗ ಇದಕ್ಕೆ ಸೋಡಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಏಲಕ್ಕಿ ಕಾಯಿ ಪುಡಿನ ಆ್ಯಡ್ ಮಾಡ್ತಾ ಇದ್ದೀವಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಎಲ್ಲನೂ ಸಹ ಕಲಿಸ್ಕೋಬೇಕಾಗತ್ತೆ. ನೀರನ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಸ್ವಲ್ಪ ನೀರು ಹಾಕಿದ್ರೆ ಸಾಕು.
ನೋಡ್ತಾ ಇರಲ್ಲ ವೀಕ್ಷಕರೇ, ಎಲ್ಲನೂ ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಹಾಕ್ದಂಥ ಕೋವಾ, ಮೈದಾ, ಏಲಕ್ಕಿ ಪುಡಿ, ಸೋಡನು ಸಹ ಎಲ್ಲ ಚೆನ್ನಾಗಿ ಬೆರಿಬೇಕು. ಇಲ್ಲೆಲ್ಲ ಕಲಸಿ ರೆಡಿ ಮಾಡಾಗಿದೆ. ಉಂಡೆಗಳಾಗಿ ಮಾಡ್ಕೋಬೇಕಾಗತ್ತೆ. ಬನ್ನಿ ಈಗ ಜಾಮೂನ್ ಬೇಕಾದಂಥ ಸೈಜ್ಗೆ ಉಂಡೆ ಮಾಡ್ಕೊಳ್ಳೋಣ. ಈಗ ನಿಮಗೆ ಉಂಡೆ ಮಾಡೋದಕ್ಕೆ ಈ ರೀತಿ ಕಟ್ ಮಾಡಿಕೊಂಡು ನಾವಿಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀವಿ. ನಿಮ್ಗೆ ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬೋದು, ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡ್ಕೋಬೋದು. ನಿಮ್ಮ ಇಚ್ಛೆನುಸಾರ ನೀವು ಉಂಡೆಗಳನ್ನ ಮಾಡ್ಕೋಬೋದು. ಮತ್ತು ಈ ಉಂಡೆಗಳಿಗೆಲ್ಲ ರೌಂಡಾಗಿ ಶೇಪ್ ಕೊಡಬೇಕಾಗತ್ತೆ. ಎಲ್ಲ ನಾವಿಲ್ಲಿ ಮೊದಲು ಒಂದೇ ಅದಕ್ಕೆ ಒಂದೇ ಸೈಜ್ಗೆ ನಾವಿಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ನಿಮಗೆ ಅಂಗಡಿಗಳಲ್ಲಿ ಜಾಮೂನ್ ಪೌಡರ್ ಸಿಗುತ್ತೆ, ಬಟ್ ಅದರಲ್ಲಿ ಮಾಡೋ ಜಾಮೂನ್ಗಿಂತ ಈ ರೀತಿ ಕೋವಾದಲ್ಲಿ ಮಾಡೋ ಜಾಮೂನು ಡಬಲ್ ರುಚಿ ಇರುತ್ತೆ, ಡಬಲ್ ಟೇಸ್ಟ್ ಇರುತ್ತೆ, ಅದಂತೂ ನಿಜ. ಈ ರೀತಿ ನೀವು ಒಮ್ಮೆ ಕೋವಾ ತಂದು ಜಾಮೂನ್ ಮಾಡಿ ನೋಡಿ, ಅದ್ರ ವ್ಯತ್ಯಾಸ ಏನು ಅನ್ನೋದು ಖಂಡಿತ ನಿಮಗೆ ಗೊತ್ತಾಗುತ್ತೆ. ಈಗ ನೋಡ್ತಾ ಇದ್ದಲ್ಲ, ಜಾಮೂನಿಗೆ ಬೇಕಾದಂಥ ಆಕಾರ ಕೊಡ್ತಾಯಿದ್ದೀವಿ. ರೌಂಡಿಗೆ ನೀಟಾಗಿ ಮಾಡಿಕೊಂಡ್ರೆ ಸಾಕು. ಇದೆಲ್ಲ ಒಂದೇ ಸೈಜು ಹಾಗೆ ಒಂದೇ ರೀತಿ ಮೂಡಿ ಬರ್ತಾಯಿದೆ. ಇದಾದ ನಂತರ ಈಗ ನಾವು ನೆಕ್ಸ್ಟು ಎಣ್ಣೆಯಲ್ಲಿ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾವ ಮಟ್ಟದವರೆಗೂ ನಾವು ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು ಅನ್ನೋದನ್ನು ಖಂಡಿತ ನೆಕ್ಸ್ಟ್ ತೋರಿಸ್ಕೊಡ್ತೀವಿ. ಈಗ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋದಕ್ಕೆ ನಾವಿಲ್ಲಿ ಒಂದು ಪಾತ್ರೆ ಇಡ್ತಾಯಿದ್ದೀವಿ. ಆ ಪಾತ್ರೆಗೆ ನಾವು ಸಕ್ಕರೆ ಹಾಕ್ತಾಯಿದ್ದೀವಿ. ನಾವು ಏನು ಪ್ರಮಾಣದಲ್ಲಿ ಸಕ್ಕರೆ ಹಾಕ್ತೀವೋ ಅಷ್ಟೇ ಪ್ರಮಾಣದ ನೀರನ್ನು ಹಾಕಬೇಕಾಗುತ್ತೆ. ಬೇಕಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು, ಯಾಕೆಂದರೆ ಸಕ್ಕರೆ ಸಹ ಕರಗಿ ನೀರಾಗುತ್ತೆ. ಈಗಿಲ್ಲಿ ಸಕ್ಕರೆ ಪಾಕ ರೆಡಿ ಆಗ್ತಾಯಿದೆ. ಸಕ್ಕರೆ ಪಾಕ ಕುದ್ದು ಸ್ವಲ್ಪ ಒಂದೆಳೆ ಪಾಕ ಬರೋವರೆಗೂ ನೀವು ಇದನ್ನು ಕುದಿಸ್ಕೋಬೇಕಾಗತ್ತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸಕ್ಕರೆ ಪಾಕ ಈಗ ರೆಡಿಯಾಗಿದೆ. ಈ ಸಕ್ಕರೆ ಪಾಕನ ಸ್ವಲ್ಪ ಹೊತ್ತು ತಣ್ಣಗಾಗಿ ಬಿಡಬೇಕು. ತಣ್ಣಗಾದ್ರೆ ಸಕ್ಕರೆ ಪಾಕ ಸ್ವಲ್ಪ ಗಟ್ಟಿಯಾಗುತ್ತೆ. ಈಗ ಸಕ್ಕರೆ ಪಾಕ ಒಂದು ಕಡೆ ತಣ್ಣಗಾಗ್ತಾ ಇದೆ. ನಾವಿಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಆ ಬಾಣಲಿನ ಬಿಸಿಗೆ ಇಟ್ಕೊಂಡಿದ್ದೀವಿ. ಏಕೆಂದರೆ ಅದರಲ್ಲಿ ನೀರಿನ ಅಂಶ ಏನಾದ್ರು ಇದ್ದರೆ ಎಲ್ಲ ಆವಿ ಆಗಬೇಕು. ಈಗ ಬಾಣಲಿ ಬಿಸಿಯಾಗಿ ಅದರಲ್ಲಿದ್ದಂಥ ನೀರೆಲ್ಲ ಆವಿಯಾಗಿದೆ. ಈಗ ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಹಾಕ್ತಾಯಿದ್ದೀವಿ. ಈಗ ಎಣ್ಣೆ ಚೆನ್ನಾಗಿ ಕಾಯಬೇಕು. ನಾವು ಇದನ್ನು ಫ್ಲೇಮ್ನ ಹೆಚ್ಚಿಸ್ಕೊಳ್ತಾ ಇದ್ದೀವಿ. ಈಗ ಎಣ್ಣೆ ಕಾಯೋವರೆಗೂ ವೆಯ್ಟ್ ಮಾಡಿ, ಎಣ್ಣೆ ಕಾದ ನಂತರ ನಾವೇನು ಉಂಡೆಗಳಾಗಿ ಮಾಡಿ ಇಟ್ಕೊಂಡಿದ್ದೀವಿ ಜಾಮೂನ್ಗೆ ಬೇಕಾದಂಥ ಉಂಡೆಗಳನ್ನ, ಅದನ್ನು ಎಣ್ಣೆಲಿ ಹಾಕಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಎಣ್ಣೆ ಕಾದಿದೆ, ನೀವಿಲ್ಲಿ ನೋಡ್ತಾ ಇದ್ದೀರಾ. ಒಂದು ತೊಟ್ಟು ನೀರು ಹಾಕಿದ ತಕ್ಷಣ ನಿಮಗೆ ಚಿಟಪಟ ಚಿಟಪಟ ಸೌಂಡ್ ಬರ್ತಾಯಿದೆ. ಈ ರೀತಿ ಸೌಂಡ್ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಉಂಡೆಗಳನ್ನ ಹಾಕ್ಕೊಂಬರೋಣ. ಈಗ ಎಣ್ಣೆ ಕಾದಿದೆ, ಎಲ್ಲ ಉಂಡೆಗಳನ್ನು ಒಟ್ಟಿಗೆ ಹಾಕ್ತಾಯಿದ್ದೀವಿ. ನೀವು ಇದೇ ರೀತಿ ಒಟ್ಟಿಗೆ ಹಾಕ್ಕೋಬೋದು, ಅಥವಾ ನೀವು ಬೇಕಿದ್ರೆ ಒಂದೊಂದು ಎರಡೆರಡು ಸಹ ಹಾಕ್ಕೋಬೋದು. ನೋಡ್ತಾ ಇರಲ್ಲ, ನಾವು ಉಂಡೆ ಮಾಡಿಟ್ಕೊಂಡಂಥ ಕೋವಾ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದು ಸ್ವಲ್ಪ ಉಬ್ತಾ ಇದೆ. ಹಾಗೆ ಜಾಮೂನ್ಗೆ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಆಕಾರ ಹಾಗೆ ಕಲರು ಸಹ ಬರ್ತಾ ಇದೆ. ಈಗ ಇದನ್ನು ಸ್ವಲ್ಪ ಎಲ್ಲ ಕಡೆ ತಿರುಗಿಸಿ ನೀವು ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ ಈ ರೀತಿಯಾಗಿ.
ಸ್ವಲ್ಪ ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕಾಗುತ್ತೆ, ಯಾಕೆಂದರೆ ತುಂಬ ಹೆಚ್ಚಿನ ಕಾವು ಬೇಡ, ಬೇಗ ಬೆಂದುಬಿಡುತ್ತೆ. ಎಲ್ಲ ಗೋಲ್ಡನ್ ಬ್ರೌನ್ ಬಂದು ಈಗ ಜಾಮೂನ್ಗೆ ಬೇಕಾದಂಥ ಕಲರ್ ಇಲ್ಲೇ ನಮಗೆ ಬರ್ತಾ ಇದೆ. ಇದನ್ನು ಸಕ್ಕರೆ ಪಾಕಕ್ಕಾದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಈ ರೀತಿ ನೀವು ಚೆನ್ನಾಗಿ ತಿರುಗಿಸ್ಕೊತಾನೆ ಇರಬೇಕು. ಈಗ ಇದನ್ನೆಲ್ಲ ತೆಗಿತಾ ಇದ್ದೀವಿ. ಈಗೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನೆಲ್ಲ ತೆಗೆದು ಒಂದು ಕಡೆ ಮತ್ತೊಂದು ಜಾಲಿನಲ್ಲಿ ಎಣ್ಣೆ ಸೋರೋದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀವಿ. ಈಗ ಎಣ್ಣೆಯಲ್ಲಿ ಬೆಂದಂಥ ಈ ಒಂದು ಜಾಮೂನ್ನ ನಾವಿಲ್ಲಿ ಎಣ್ಣೆ ಸೋರೋದಕ್ಕೋಸ್ಕರ ಒಂದು ಜಾಲರಿಯಲ್ಲಿ ಹಾಕಿಟ್ಟಿದ್ದೀವಿ. ಇದು ಎಣ್ಣೆ ಸೋರಿದ ನಂತರ ಸ್ವಲ್ಪ ಹೊತ್ತು ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾವು ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ನಿಮಗೆ ಬಿಸಿಯಾದಂಥ ಜಾಮೂನು ಸವಿಯಲು ಸಿದ್ಧವಾಗಿರುತ್ತೆ. ಓಕೆ ವೀಕ್ಷಕರೇ, ಈಗ ಇಲ್ಲಿ ಸಕ್ಕರೆ ಪಾಕ ರೆಡಿಯಾಗಿದೆ. ನಾವೇನು ಉಂಡೆಗಳನ್ನ ಡೀಪ್ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದನ್ನೆಲ್ಲ ಈಗ ಸಕ್ಕರೆ ಪಾಕಕ್ಕೆ ಹಾಕ್ತಾ ಇದ್ದೀವಿ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಎಲ್ಲ ಸಕ್ಕರೆ ಪಾಕದಲ್ಲಿ ಹಾಕಾಗಿದೆ. ಬಟ್ ಈ ಉಂಡೆಗಳು ಸಕ್ಕರೆ ಪಾಕನ ಹೀರ್ಕೋಬೇಕಾಗುತ್ತೆ. ನೀವು ಒಂದು ಐದು ನಿಮಿಷಗಳ ಕಾಲ ಅಥವಾ ಹತ್ತು ನಿಮಿಷಗಳ ಕಾಲ ಒಂದು ತಟ್ಟೆನ ಮುಚ್ಚಿ ಇಡಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ನೀವು ಕದ ಕದಲಿಸಿ ನೀವು ಒಂದು ತಟ್ಟೆನ ಮುಚ್ಚಬೇಕಾಗತ್ತೆ. ಈ ರೀತಿ ಖಂಡಿತ ನೀವು ಮುಚ್ಚಲೇಬೇಕು, ಇಲ್ಲ ಅಂತಂದರೆ ಅದೆಲ್ಲ ಉಂಡೆ ಆಕಾರ ಖಂಡಿತ ಹೋಗಿಬಿಡುತ್ತೆ. ಆದ ಕಾರಣ ಈ ರೀತಿ ನೀವು ಮುಚ್ಚಲೇಬೇಕು. ಈ ರೀತಿ ಮುಚ್ಚೋದ್ರಿಂದ ನಿಮಗೆ ಉಂಡೆ ಆಕಾರ ಹಾಗೆ ಉಳ್ಕೊಳ್ಳುತ್ತೆ. ಹಾಗಿದ್ರೆ ನೋಡೋದಲ್ಲ ವೀಕ್ಷಕರೇ, ಜಾಮೂನ್ ಪೌಡ್ರ್ ಇಲ್ಲದೆ ಕೋವಾ ಉಪಯೋಗಿಸಿ ಮನೇಲಿ ಯಾವ ರೀತಿ ಜಾಮೂನ್ ಮಾಡ್ಬೋದು ಅಂತ. ಖಂಡಿತ ನಿಮಗೆ ಟೇಸ್ಟು ಬಹಳ ಡಿಫ್ರೆನ್ಸ್ ಇರುತ್ತೆ. ಕೋವಾಯಿಂದ ಮಾಡೋದಕ್ಕೂ ಪೌಡ್ರಿಂದ ಮಾಡೋದಕ್ಕೂ ವ್ಯತ್ಯಾಸ ಬಹಳ ಇರುತ್ತೆ. ನೀವು ಒಮ್ಮೆ ನಿಮ್ಮ ಮನೆಗಳಲ್ಲಿ ಈ ರೀತಿಯಾದಂಥ ಜಾಮೂನ್ ಮಾಡಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಏನು ಟೇಸ್ಟಲ್ಲಿ ಡಿಫ್ರೆಂಟ್ ಇದೆ ಅಂತ. ಹಾಗಿದ್ರೆ ನಾವು ಮಾಡಿದಂಥ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ, ಈ ವಿಡಿಯೋನ ನೀವು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ರೆಸಿಪಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.